ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆಯ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿದ್ದೀನಿ. 5ನೇ ತಾರೀಕಿಗೆ ಜಾತ್ರೆ ಆಯಿತು. ಈಗ 10 ದಿನಗಳು ಕಳೆದು, 10 ದಿನಗಳು ಕಳೆದರೂ ಸಹಿತ ಇನ್ನೂ ಗದ್ದಲ ಕಡಿಮೆ ಆಗಿಲ್ಲ. ಈಗ ಟೈಮ್ ಎಷ್ಟಾಗಿದೆ ಅಂತಂದರೆ ಟೈಮ್ 9:44 ಆಗಿದೆ ವೀಕ್ಷಕರೇ. 9:44 ಆದರೂ ಸಹಿತ ಇನ್ನೂ ಗದ್ದಲ ಕಡಿಮೆ ಆಗಿಲ್ಲ. ರಾತ್ರಿ 11 ಗಂಟೆವರೆಗೆ ಮಹಾಪ್ರಸಾದ ನಡೀತಿದೆ ಅಂತ ಹೊರಗಡೆ ಹಾಕಿದ್ದಾರೆ. ಬಹುಶಃ 12 ಗಂಟೆನೂ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಭಕ್ತರು ಭಕ್ತ ಸಾಗರ ತುಂಬಿ ತುಂಬಿ ಬರ್ತಾ ಇದೆ. ನೋಡಿ, ಇಲ್ಲಿ ನಮ್ಮ ಹಿಂದೆ ಏನು ಕಾಣಿಸ್ತಾ ಇದೆ, ತುಂಬ ಭಕ್ತರು. ಈಗ 15ನೇ ತಾರೀಕು ಇವತ್ತಿನ ದಿವಸ ಇನ್ನೂ ಕೂಡ ಗದ್ದಲ ಕಡಿಮೆ ಆಗಿಲ್ಲ. ಜಾತ್ರೆ ಕನಿಷ್ಠ ಇದು ಒಂದು ತಿಂಗಳಕ್ಕಿಂತ ಹೆಚ್ಚಿಗೆ ಆದರೂ ಆಗ್ಬೋದು. ಯಾಕಂದರೆ ನಿಜವಾಗ್ಲೂ ಇದು ಕಣ್ಣೆದುರಿಗೆ ನಮ್ಗೆ ಕಾಣಿಸ್ತಾ ಇದೆ. ಅಷ್ಟು ಮಹಾಸಾಗರ. 9, ಈಗ ಇನ್ನೇನು ಇನ್ನೊಂದು 10-15 ನಿಮಿಷಕ್ಕೆ 10 ಗಂಟೆ ಕಳೆದೇ ಹೋಗುತ್ತೆ. 10 ಗಂಟೆ ಆದರೂ ಸಹಿತ ಭಕ್ತರು ಇನ್ನೂ ಬರ್ತಾನೆ ಇದ್ದಾರೆ, ಗದ್ದಲ ಕಡಿಮೆ ಆಗ್ತಾ ಇಲ್ಲ. ಬನ್ನಿ ವೀಕ್ಷಕರೇ, ನೇರವಾಗಿ ನಾನು ಊಟದ ಕೌಂಟರ್ ಕಡೆಗೆ ಹೋಗಿ ಅಲ್ಲಿ ಇನ್ನೂ ಯಾವ ರೀತಿಯಾಗಿ ಗದ್ದಲ ಇದೆ ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ತೋರಿಸ್ತೇನೆ. ಬಸ್ಸುಗಳು ಕೂಡ ತುಂಬಿ ತುಂಬಿ ಬರ್ತಾ ಇದ್ದಾವೆ. ಆ ತುಂಬಿ ಬಂದಿರತಕ್ಕಂಥ ಎಲ್ಲ ಭಕ್ತ ಸಾಗರ ನೇರವಾಗಿ ಗವಿಸಿದ್ದೇಶ್ವರ ಮಠಕ್ಕೆ ಆಗಮಿಸ್ತಾ ಇದೆ. ಗವಿಸಿದ್ದೇಶ್ವರನ ದರ್ಶನವನ್ನು ಪಡ್ಕೊಂಡು ನೇರವಾಗಿ ಇಲ್ಲಿ ಮಹಾದಾಸೋಹಕ್ಕೆ ಭಕ್ತರು ಧಾವಿಸಿ ಬರ್ತಾ ಇದ್ದಾರೆ. ಇದು ಇನ್ನೂ ಒಂದು ತಿಂಗಳ ಆದರೂ ಸಹಿತ ಗದ್ದಲ ಕಡಿಮೆ ಆಗೋದಿಲ್ಲ. ಬರ್ತಕ್ಕಂಥವ್ರು ಆರಾಮಾಗಿ ಬನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಗದ್ದಲ ತುಂಬ ಆದಷ್ಟು ಏನಾಗ್ತದೆ ಅಂದರೆ ಇಲ್ಲಿ ಜನ ದಟ್ಟಣೆ ಜಾಸ್ತಿ ಆಗ್ತದೆ, ಸರ್ವ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಪ್ರಿಯ ವೀಕ್ಷಕರೇ, ಆರಾಮಾಗಿ ಬನ್ನಿ ಅಂತ ಹೇಳ್ತಾ ಬನ್ನಿ ನೇರವಾಗಿ ನಾನು ಊಟದ ಕೌಂಟ್ರಲ್ಲಿ ಪ್ರಸಾದವನ್ನು ಹೇಗೆ ಬಡಿಸ್ತಾರೆ, ಎಷ್ಟು ಗದ್ದಲ ಇದೆ, ಅಲ್ಲಿಯೂ ಎಷ್ಟು ಗದ್ದಲ ನಿಮ್ಗೆ ಕಾಣ ಸಿಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ವ್ಯಕ್ತಪಡಿಸುವಂಥದ್ದು ಮಾಡ್ತೀನಿ ವೀಕ್ಷಕರೇ. ಬನ್ನಿ ನೇರವಾಗಿ ಪ್ರಸಾದದ ಕೌಂಟರ್ ಕಡೆಗೆ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರೇನ್ರಿ?
ನಮಸ್ತೆ. ಫಕ್ಕೀರೇಶ್ ವೀರಪ್ಪ ಗುತ್ತಲ್.
ಎಲ್ಲಿಂದ ಬಂದಿರಿ?
ನಾವು ಸಿಗ್ಲಿ, ಲಕ್ಷ್ಮೀಶ್ವರ ತಾಲೂಕು, ಆದ್ರೆ ನಮ್ಮ ಗದಗ ಜಿಲ್ಲೆ.
ಶಿಗ್ಲಿ, ಲಕ್ಷ್ಮೇಶ್ವರ ತಾಲೂಕು, ಗದಗ ಜಿಲ್ಲಾ. ಓಕೆ, ಈಗ ಹಾಂ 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 ಏನು ತಾವೇನು ಟೀಚರು?
ಆದ್ರೆ ನಮ್ಮ ಜನ್ಮಸ್ಥಳ ಸವಣೂರು ತಾಲೂಕು, ಇಚ್ಚಂಗಿ, ಹಾವೇರಿ ಜಿಲ್ಲೆ. ತಾವು ನಿವೃತ್ತ ಮುಖ್ಯೋಪಾಧ್ಯಾಯರು.
ನಿವೃತ್ತ ಮುಖ್ಯೋಪಾಧ್ಯಾಯರು. ಓಕೆ ಸರ, ಈಗ 9:51 ಆಗಿದೆ ರಾತ್ರಿ ಸಮಯ.
ಹ್ಞೂ, ಇನ್ನೂ ಕಡಿಮೆ ಆಗಿಲ್ಲ.
ಇಷ್ಟೊತ್ತಾದರೂ ಇನ್ನೂ ಗದ್ದಲ ಕಡಿಮೆ ಆಗಿಲ್ಲ. ಈ ಗವಿಸಿದ್ದೇಶ್ವರ ಜಾತ್ರೆ ಈ ಒಂದು ಗದ್ದಲದ ಬಗ್ಗೆ ಆಯಿತು, ಈ ಒಂದು ಭಕ್ತ ಸಾಗರದ ಬಗ್ಗೆ ಏನು ಹೇಳ್ತೀರಿ ನೀವು?
ಇದು ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ನೆರೆಯ ಆಂಧ್ರ ಮತ್ತು ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಕೂಡ ಈ ಜಾತ್ರೆಗೆ ಜನ ಭಕ್ತ ಸಾಗರ ಬಹಳಷ್ಟು ಹರಿದು ಬರ್ತಾ ಇದೆ.
ಹ್ಮ್ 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 ಹ್ಮ್
ಅದನ್ನು ನಾನು ಕಣ್ತುಂಬ ನೋಡಿದ್ದೇವೆ ಇವತ್ತು.
ಓಕೆ, ನೀವು ಬಂದಿರಲ್ಲ, ಯಾವ್ದು ವೆಹಿಕಲ್ ಮಾಡ್ಕೊಂಡ್ ಬಂದ್ರ ಅಥವಾ ಬಸ್ಸಿಗೆ ಬಂದ್ರ?
ಒಂದು ವೆಹಿಕಲ್ ಮಾಡಿಕೊಂಡು ನಾವು ಸಿಗ್ಲಿ ಗ್ರಾಮದಿಂದ ಜಾತ್ರೆ ವೈಭವವನ್ನು, ವೈಶಿಷ್ಟ್ಯತೆಯನ್ನು, ಅಜ್ಜನ ಕೃಪಾಶೀರ್ವಾದ ಪಡ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವು ನಿನ್ನಿನ ದಿವಸ ಅವರು ಹೇಳಿದ ಹಾಗೆ ಬಂದಿದ್ವಿ.
ಹಾಂ ಹಾಂ ಹ್ಮ್ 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 ಹಾಂ
ಆ ಪ್ರಕಾರ ಇಲ್ಲಿ ಬಂದು ನಾವೆಲ್ಲರೂ ಈ ವೈಭವ ಎಲ್ಲ ಕಂಡು ಸಂತಸಪಟ್ಟು ಇವತ್ತು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಲು ಮತ್ತೊಂದು ಸ್ಥಳಕ್ಕೆ ಹೋಗಿ ಮರಳಿ ಬಂದರೂ ಸಹಿತ ಅಜ್ಜನ ವೈಶಿಷ್ಟ್ಯತೆ, ಅಜ್ಜನ ಆಶೀರ್ವಾದದಿಂದ ಇಲ್ಲಿ ಸಮೂಹ ಜನತೆಯ ಊಟ ಉಪಚಾರದ ವ್ಯವಸ್ಥೆ ಭಾಳ ಚೆನ್ನಾಗಿ ಆಗಿದ್ದು ನೋಡಿ ನಾವು ಸಂತೋಷ ಪಡತ್ತೀವಿ ಅಂತೇಳಿ ತಮ್ಮಲ್ಲಿ ನನ್ನ ನಾಲ್ಕು ಮಾತಿನ ವಿವರಣೆಯನ್ನು ಹಂಚ್ಕೊತೇನೆ.
ಹ್ಮ್ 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 ಸರ್ ಈಗ ಓಕೆ.
ಸರ್ಕಾರಿ ಬಸ್ಸಿನ ವ್ಯವಸ್ಥೆ ಸಾಯಂಕಾಲ 8 ಗಂಟೆಗೆ ವ್ಯವಸ್ಥೆ ಮುಗಿದ್ರು ಕೂಡ ಸ್ವಂತ ವೆಹಿಕಲ್ ಆದರೆ ನಾವು ಅಜ್ಜನ ಜಾತ್ರೆಯಲ್ಲಿ ಇನ್ನೂ ಒಂದು ತಾಸು ಮಧ್ಯರಾತ್ರಿವರೆಗೆ ಕಳೆದು ನಾವು ಪುನಃ ನಮ್ಮ ಗ್ರಾಮವನ್ನು ಮುಟ್ಟಬೇಕಂತ ಉದ್ದೇಶದಿಂದ ಸ್ವಂತ
ಹ್ಮ್ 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 ಇಲ್ಲ, ಈಗ ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆ ಸಲುವಾಗಿನ ಬಸ್ಗಳು ತುಂಬಾ ರಶ್ ಅದಾವು, ಬಸ್ಸೇ ಸಿಗ್ತಾ ಇಲ್ಲ.
ಬಸ್ ವ್ಯವಸ್ಥೆ ನಮಗೆ ಆ ಬಸ್ಸಿನ ಊರು ಬಸ್ಸು ನಮಗೆ ಮುಟ್ಟಲಿಕ್ಕೆ ದೂರ ಆಗ್ತದೆ ನಮ್ಮ ಗ್ರಾಮ.
ಹಾಂ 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 ಹಾಂ
ಆದ್ದರಿಂದ ನಾವು ಸ್ವಂತ ವಾಹನ ಮಾಡಿಕೊಂಡು ಬಂದಿದ್ದೇವೆ.
ಓಕೆ.
ಇವತ್ತು ಮಕರ ಸಂಕ್ರಾಂತಿ ನಿಮಿತ್ತ ನಿನ್ನಿನ ದಿವಸನೂ ಕೂಡ ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಭೇಟಿಯಾಗಿ ಇಲ್ಲಿಯ ಒಂದು ರಥೋತ್ಸವದ ಮುಗಿದ ನಂತರ ಕೂಡ ಅದರ ವೈಭವವನ್ನು ಕಂಡು ಬಹಳಷ್ಟು ಪುಳಕಿತರಾದೆವು. ಹಾಗೂ ಅಜ್ಜನ ಪ್ರಸಾದವನ್ನು ಸವಿದು ಪುನಃ ಮತ್ತೆ ಇವತ್ತು ನಾವು ನಮ್ಮ ಮಕರ ಸಂಕ್ರಮಣ ಕಾಲವನ್ನು ಮುಗಿಸಿಕೊಂಡು ಇಲ್ಲಿ ಪುನಃ ಅಜ್ಜನ ಒಂದು ದೇವಸ್ಥಾನಕ್ಕೆ ಬಂದೆ.
ಹ್ಞೂ ಹ್ಞೂ
ನಮಗೆ ಇದು ಒಂದು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ನಮ್ಮ ಕುಟುಂಬ ವರ್ಗದವರೆಲ್ಲರೂ ಕೂಡ ನಾವು ಪುನೀತರಾದೆವು ಅಂಥೇಳಿ ಹೇಳಲಿಕ್ಕಿಲ್ಲಿ ಹರ್ಷ ವ್ಯಕ್ತಪಡಿಸ್ತಾರೆ.
ಹ್ಞೂ ಹ್ಞೂ Okay sir, okay, thank you. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಏನು ವಿಶೇಷ ಇದ್ರದ್ದು ಬಗ್ಗೆ ಹೇಳ್ರಿ.
ಸರ್, ಇವು ಕಾಣಿಕೆ ಹುಂಡಿ ಸರ್. ಇವು ಇಲ್ಲಿ ಭಕ್ತರು ಏನ್ ಮಾಡ್ತಾರೆ, ನಮ್ಮ ಕೊಪ್ಪಳ ಸುತ್ತಮುತ್ತಲ ಜನ ಏನ್ ಮಾಡ್ತಾರೆ, ಏನಾರ ಅನ್ಕೊಂತಾರೆ ಸರ್, ಸಂಕಲ್ಪ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಈ ಸಲ ನಂದು ಏನಾರ ಒಂದು ಇದು ಆಗಲಿ ಅಥವಾ ಪಾಸ್ ಆಗಲಿ ಮತ್ತು ಉದ್ಯೋಗ ಸಿಗ್ಲಿ ಅಂತ ತಿಳ್ಕೊಂಡು ದೇವರಿಗೆ ಹರಕೆ, ಗವಿಸಿದ್ದಪ್ಪಜ್ಜಗೆ ಹರಕೆ ಹೊತ್ಕೊಂಡ್ರೆ ತೊಗೊಂಡು ಹೋಗ್ತಾರೆ.
ಹ್ಞೂ
ಇದರ ಕಾಣಿಕೆ ತುಂಬಿಸ್ಕೊಂಬಂದು ಪ್ರತಿ ವರ್ಷ ಅಥವಾ ಜಾತ್ರೆಗೆ ಆಗಲಿ ಅಥವಾ ತಮ್ಗೆ ಯಾವಾಗ ಅನುಕೂಲ ಆಗುತ್ತಾ ಅವಾಗ ತೊಗೊಂಬಂದು ಇಲ್ಲಿ ನಾವು ಕಾಣಿಕೆ ಹುಂಡಿ ಇಟ್ಟಿರ್ತೀವಿ ರೀ.
ಹ್ಞೂ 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 ಹೊಡೆದು ಹಾಕ್ಬೇಕು ಇದನ್ನು.
ಅದ್ರೊಳಗೆ ಒಡೆದು ಹಾಕ್ತಾರೆ ಕಾಣಿಕೆ.
ಹಾಂ ಹಾಂ.
ಕಾಣಿಕೆ ಒಡೆದು ಹಾಕ್ತಾರೆ.
ಇದು ಏನು ನಾವು ಎಷ್ಟು ಕೊಟ್ಟು ತೊಗೋಬೇಕಾಗತ್ತೆ ಇದು?
ಇದಕ್ಕೆ ಯಾವುದೂ ರೊಕ್ಕ ಇರಲ್ಲ, ಉಚಿತವಾಗಿ ಮಠದ ವತಿಯಿಂದನೇ, ನಮ್ಮ ಮಠದ ವತಿಯಿಂದನೇ ಉಚಿತವಾಗಿ ಕೊಡ್ತೀವಿ ರೀ.
ಉಚಿತವಾಗಿ. ಹ್ಞೂ ಹ್ಞೂ ಹಾಂ. ಓ ಹ್ಞೂ ಹ್ಞೂ.
ಭಕ್ತರು ಅವ್ರವ್ರ ತಮ್ಮ ಇಚ್ಛೆಗೆ ಅನುಸಾರ
ಯಾರು ಇದನ್ನು ಸೇವೆ ಮಾಡ್ತಿರೋದು? ಯಾರು?
ಇದು ನಮ್ಮ ಟ್ರಸ್ಟಿಂದನೇ ನಾವು ಕೊಡ್ತೀವಿ.
ಟ್ರಸ್ಟಿಂದ ಮಾಡ್ತಾ ಇದ್ದೀರಿ ಇದು.
ಹೌದು ಹೌದು ಹೌದು.
ಮತ್ತೆ ಇದನ್ನು ಕುಡಿಕೆ ಒಂದು ತಯಾರಾಗಬೇಕಲ್ಲ, ಇದು ಈ ಒಂದು ಮಠದ ವತಿಯಿಂದನೇ.
ಇದೆಲ್ಲ ನಮ್ಮ ಮಠದ ವತಿಯಿಂದನೇ ಮಾಡ್ಸೋದು. ಹೌದೌದು, ಉಚಿತವಾಗಿ ಕೊಡ್ತೀವಿ ರೀ. ಇದಕ್ಕೆ ಯಾವುದು ಚಾರ್ಜ್ ಇರಂಗಿಲ್ಲ, ಏನು ಚಾರ್ಜ್ ಇರಲ್ಲ.
ಹಾಂ ಹಾಂ. ಏನು ಚಾರ್ಜ್ ಇಲ್ಲ. ಹಾಂ, ಭಕ್ತರು ಇದನ್ನು ತಗೊಂಡೋಗೋದು ತಮ್ಮ ಏನು ಕಾಣಿಕೆ.
ಕಾಣಿಕೆ ತಮ್ಮ ಭಕ್ತಿಗೆ ಅನುಸಾರ ತಮ್ಗೇನು ಇಚ್ಛೆ ಇರ್ತೈತಿ, ತಮ್ಮ ಸಂಕಲ್ಪ ಇರ್ತೈತಿ, ಅದಕ್ಕೆ ಒಂದು ವರ್ಷ ಅವ್ರದ್ದು ಇಚ್ಛೆ ಮುಟ್ಟಿತ್ತು ಅಂದ್ರೆ ಕೂಡ ಅವ್ರು ತಂದು ಮುಟ್ಟಿಸ್ತಾರೆ.
ಹ್ಞೂ ಹ್ಞೂ ಒಂದು ವರ್ಷದವರೆಗೆ. ಹಾಂ ಹ್ಞೂ
ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ತಂದು ಮುಟ್ಟಿಸ್ತಾರೆ ಮಠಕ್ಕೆ.
ಹ್ಞೂ ತಂದು ಇಲ್ಲಿ ಈ ಪ್ರಸಾದಕ್ಕೆ ಬರುವಾಗ ಹಾಂ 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 ಮುಟ್ಟಿಸು.
ಎಲ್ಲಿ ನಮ್ಮ ಪ್ರಸಾದಕ್ಕೆ ಬರಲಿ ಅಥವಾ ಮಠದಾಗ ದರ್ಶನಕ್ಕೆ ಬರಲಿ, ಅವಾಗ ತಂದು ಮುಟ್ಟಿಸ್ತಾರೆ.
ಮತ್ತೆ ಜಾತ್ರೆ ಟೈಮ್ಗೆ ಬರೋದು, ತಿರ್ಗಾ ತುಂಬಿದಾಗ ಬರ್ಬೋದು.
ಹಂಗೆ ನಿಂತಿಲ್ಲ, ಬಿಡೋದಿಂದಾಗೂ ಸಿಗುತ್ತೆ ನಿಮಗೆ, ವಿಶೇಷವಾಗಿ ಜಾತ್ರೆದಿಂದಾಗೂ ಒಯ್ತಾರೆ.
ಹಾಂ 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 ಸೂಪರ್ ಸರ್, ಒಂದು ಒಳ್ಳೆ ಇದು ಕಾರ್ಯಕ್ರಮ ಇದೆ.
ಹಾಂ, ಹಂಗಿರುತ್ತೆ ಸರ್.
ಹಾಂ, ಜನರಿಗೂ ಕೂಡ ಒಂದು ಸೇವಾ ಇದು ಹಣವನ್ನು.
Thank you sir. ಈಗ ಯಾಕಂದರೆ ಬಡವ್ರು ಇರ್ತಾರೆ, ಒಂದೇ ಸತಕ್ಕೆ ತಂದು ಇಲ್ಲಿ ಕಾಣಿಕೆ ಬರ್ಸೋಕೆ ಆಗಂಗಿಲ್ಲ.
ಹಾಂ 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 ಹಾಂ
ಸೊ ಅವ್ರಿಗೆ ಅನುಕೂಲ ಆದಂಗೆ ಅಥವಾ ಏನೋ ಸಂಕಲ್ಪ ಇದ್ದಿರ್ತತಿ, ಆ ರೀತಿ ಭಕ್ತರು ತಮ್ಮ ದೇಣಿಗೆ ಸಲ್ಲಿಸೋದು.
ಮಠಕ್ಕೆ ಈ ರೂಪದಲ್ಲಿಯೂ ಕೂಡ ದೇಣಿಗೆಯನ್ನು ಸಲ್ಲಿಸ್ತಕ್ಕಂಥದ್ದು, ಕಾಣಿಕೆ ಸಲ್ಲಿಸ್ತಕ್ಕಂಥದ್ದು.
ಹೌದು ಹೌದು ಸರ್, ಹೌದು. ಹಾಂ, thank you sir.
Okay sir, super sir, thank you. ತಮ್ಮ ಹೆಸರು ಸರ್?
ಶಿವಕುಮಾರ್ ಅಂತೇಳಿ.
ಇದನ್ನು ತಾವು ಏನು ಯಾವ ರೀತಿಯಾಗಿ ಸೇವೆ ಸಲ್ಲಿಸಕತ್ತೀರಿ ಎಲ್ಲ ನೀವು ಒಬ್ಬರು?
ನಮ್ದು ಇಲ್ಲಿ ದೇಣಿಗೆ ಕೌಂಟ್ರ್ ಸರ್, ಅದ್ರ ಜವಾಬ್ದಾರಿ ಇರುತ್ತೆ ನನಗೆ.
ಹಾಂ ಹಾಂ ಹಾಂ
4 ಜನ ನಮ್ಮ ದೇಣಿಗೆ ಬರೆಯೋರು ಇರ್ತಾರೆ, ಅವ್ರದ್ದೆಲ್ಲ ದುಡ್ಡು ಕೊಡೋದು, ಬುಕ್ಕ ಕೊಡೋದು ತೊಗೊಳೋ ಜವಾಬ್ದಾರಿ ನಮ್ದು ಇರುತ್ತೆ.
ಹಾಂ ಇದು ಸೇವೆ. Okay sir, okay, thank you sir.
Thank you.
ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಈಗೇನು ನಾನು ಹಿಂದೆ ಕಾಣಿಸ್ತಾ ಇದೆ ದೇಣಿಗೆ ಸಂಗ್ರಹಿಸುವಂಥದ್ದು ಅಂತ. ಪ್ರತಿಯೊಂದು ದೇವಸ್ಥಾನಕ್ಕಂತ ಬಂದರೆ ಶ್ರೀಮಂತರು, ಹಣ ಇರುವವರು ದೇವಸ್ಥಾನಕ್ಕೆ ನೀವು ಹುಂಡಿಗೆ ಹಣ ಹಾಕಿ ಹೋಗ್ಬಿಡ್ತೀರಿ. ಕೆಲವರು ಬಡವರು ಬಗ್ಗರು ಅಂತಕ್ಕಂಥವ್ರು, ನೀವೇನಾದರೂ ನಾನು ಅಜ್ಜನಿಗೆ ಸಹಾಯ ಮಾಡಬೇಕು, ನಾನು ಹುಂಡಿಗೆ ರೊಕ್ಕ ಹಾಕಬೇಕಾಗಿತ್ತು ಅಂಥೇಳಿ ಪೇಚಾಡಿ ಹೋಗ್ತಕ್ಕಂತಹ ವ್ಯಕ್ತಿಗಳಿಗೆ ಇದೊಂದು ಒಳ್ಳೆಯ ವಿಶೇಷ ಮಾಹಿತಿ ವೀಕ್ಷಕರೇ. ಯಾಕಂತಂದ್ರೆ ನೀವೇನು ಇಲ್ಲಿ ಬಂತು ಅಂತಂದರೆ ಶ್ರೀ ಗವಿಸಿದ್ದೇಶ್ವರನ ಒಂದು ಹುಂಡಿ ಸಿಗುತ್ತೆ. ನೀವು ಈ ಹುಂಡಿಯನ್ನು ಉಚಿತವಾಗಿ ಮನೆಗೆ ತೆಗೆದುಕೊಂಡು ಹೋಗ್ಬೋದು. ನೀವು ಎಷ್ಟು ದಿನಕ್ಕೆ ಬೇಕಾದರೂ ಮತ್ತೆ ತಿರ್ಗಾ ಒಂದು ವರ್ಷಕ್ಕೂ ನೀವು ಜಾತ್ರೆಗೆ ಬಂದು ಇದನ್ನ ಹುಂಡಿನ ದೇಣಿಗೆ ರೂಪದಲ್ಲಿ ಪಡೆದುಬಿಟ್ಟು ನನ್ನ ಒಂದು ಸಂಗ್ರಹ ಇಷ್ಟಾಗಿದೆ ಅಂಥೇಳಿ ಅಜ್ಜನಿಗೆ ಕಾಣಿಕೆಯನ್ನು ಸಲ್ಲಿಸಿ ಹೋಗ್ಬೋದು ವೀಕ್ಷಕರೇ. ಆ ರೀತಿ ವ್ಯವಸ್ಥೆಯನ್ನು ಮಠದಿಂದ ಮಾಡ್ತಾ ಇದ್ದಾರೆ. ಇದೊಂದು ವ್ಯವಸ್ಥೆಯನ್ನು ಉಚಿತವಾಗಿ ಇದನ್ನು ತೆಗೆದುಕೊಂಡು ಹೋಗಿ ನೀವು ದೇಣಿಗೆಯನ್ನು ಸಂಗ್ರಹಿಸಿ ಮತ್ತೆ ಬರುವಾಗ ಈ ದೇಣಿಗೆಯನ್ನು ಅಜ್ಜನಿಗೆ ಸಲ್ಲಿಸುವಂಥ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಶೇಷ ಕಾರ್ಯಕ್ರಮ. ಯಾಕಂದರೆ ಬಡವ ಬಗ್ಗರಿಗೆ ತುಂಬ ಕಷ್ಟ ಇರುತ್ತೆ, ಅವ್ರಿಗೆ ಹಣ ನಾನು ಅಜ್ಜನಿಗೆ ಕೊಡಲಿಲ್ಲಲ್ಲ ಅಂತೇಳಿ ಕೊರಗೋದು ಬೇಡ. ಇದು ಆ ಕೊರಗನ್ನು ನೀಗಿಸುವಂತಹ ಹುಂಡಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ವೀಕ್ಷಕರೇ. ಬನ್ನಿ, ಇದನ್ನು ಬೇಕಾದವರು ಉಚಿತವಾಗಿ ಈ ಹುಂಡಿಗಳನ್ನು ತೆಗೆದುಕೊಂಡು ಹೋಗಿ. ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡಿಕೊಡ್ರಿ.
ನಮಸ್ತೆ ಸರ್. ನನ್ನ ಪರಿಚಯ ರಮೇಶ್ ಯಡಿಯೂರಪ್ಪ ಕಡಪಟ್ಟಿ, ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕು, ಹುಲ್ಕುಂದ್ ಅಂತಕ್ಕಂಥ ಒಂದು ಗ್ರಾಮದಿಂದ ಬಂದಿದ್ದೀವಿ ನಾವು.
ಹಾಂ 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 ಓಕೆ ಹಾಂ ಹಾಂ ಹ್ಞೂ
ನಾವು ಪಿ ಕಾಲೇಜ್ ಲೆಕ್ಚರ್ ಇದ್ದೀನಿ, ಎಸ್ ಲೆಕ್ಚರ್ ಇದ್ದೀನಿ. ಸೊ ಈಗ ಪ್ರವಾಸ ಮಾಡ್ತಾ ಬಂದೀವಿ ನಾವು. ಇಲ್ಲಿ ಅಜ್ಜನ ಮಠಕ್ಕೆ ಬಂದಾಗ ಒಂದು ವಿಶೇಷತೆ ಅನ್ನೋದನ್ನು ನಾವು ಕಂಡಿವು.
ಓಕೆ ಸರ್, ನಾನು ಅದನ್ನೇ ವಿಷಯಕ್ಕೆ ಬಂದೆ. ಈ ದೇಣಿಗೆ ಸಂಗ್ರಹಿಸುವಂತಹ ಒಂದು ಹುಂಡಿಯನ್ನು ಇಲ್ಲಿ ನಮ್ಮ ಜಾತ್ರೆಯಲ್ಲಿ ಕೊಡ್ತಾ ಇದ್ದಾರೆ.
ಹೌದು,
ಇದ್ರ ಬಗ್ಗೆ ನೀವು ಕೂಡ ಹುಂಡಿ ತಗೊಂಡ್ರಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ತಗೊಂಡಿವಿ ಸರ್. ಇದೊಂದು ಅತ್ಯಂತ ಒಳ್ಳೆಯ ಕಾರ್ಯ. ನಾವು ಸಾಕಷ್ಟು ದೇವಸ್ಥಾನಗಳನ್ನು ಸುತ್ತಾಡ್ತಾ ಬಂದೀವಿ ಸರ್. ಇವತ್ತು 2 ದಿನ ಆಯ್ತು ನಾವು ಶ್ರೀಶೈಲ, ಮಂತ್ರಾಲಯ, then Anjanadri, then ಇಲ್ಲಿ ನಾವು ಅಜ್ಜರ ಮಠಕ್ಕೆ ಬಂದಾಗ ಇಲ್ಲಿ ಪ್ರಸಾದಕ್ಕೆ ಅಂತ ಬಂದೀವಿ ನಾವು. ದರ್ಶನ ತಗೊಂಡು ಪ್ರಸಾದಕ್ಕೆ ಅಂತ ಬಂದಾಗ ಇಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ನೀವು ಸೇವೆಯನ್ನು ಮಾಡ್ತಕ್ಕಂತಹ ದೇಣಿಗೆಯನ್ನು ಕೊಡ್ತಕ್ಕಂಥ ಪ್ಲೇಸಿನ ಪಕ್ಕದೊಳಗನ ಒಂದು ಹುಂಡಿಯನ್ನು ಇಟ್ಟಿದ್ದೀವಿ. ನೀವು ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ. ನೀವು ಅದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ವರ್ಷವಿಡೀ ಅದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅದರೊಳಗೆ ಈ ಧರ್ಮ ಕಾರ್ಯಕ್ಕೆ ನಾವು ಏನು ಮಾಡ್ರಿ ಅಂತಂದರೆ ಅದರೊಳಗೆ ನೀವು ಸೇವ್ ಮಾಡ್ತಾ ಬರ್ರಿ. ಅದನ್ನು ವರ್ಷದ ಕೊನೆಗೆ ಜಾತ್ರೆಯ ಸಂದರ್ಭದಲ್ಲಿ ತಂದು ಇಲ್ಲಿ ಬಡ ವಿದ್ಯಾರ್ಥಿಗಳ ಒಂದು ಕಲಿಕೆಗೆ ಸಹಾಯಕವಾಗುವ ಈ ಒಂದು ಸುಕಾರ್ಯಕ್ಕೆ ತಾವು ಅದನ್ನು ಸದ್ವಿನಿಯೋಗಗೊಳಿಸಬೇಕು ಅಂಥೇಳಿ ಹೇಳ್ತಕ್ಕಂಥದ್ದನ್ನು ಕೇಳಿದಾಗ ನಮಗೆ ಎಲ್ಲೋ ಒಂಥರ ಭಾವನಾತ್ಮಕತೆ ಬಂತು. ನಾವು ಕೂಡ ಈ ಧರ್ಮ ಕಾರ್ಯದಲ್ಲಿ ನಮ್ಮ ಅಳಿಲು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಮನದ ಇಚ್ಛೆಯಿಂದ ನಾನು ನನ್ನ ಸ್ನೇಹಿತ ರಮೇಶ್ ಪರಡ್ಡಿ ಅವರು ಸೇರಿಕೊಂಡು ಆ ಒಂದು ಹುಂಡಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಸರ್.
ಅಜ್ಜನ ಜಾತ್ರೆಗೆ ಬಂದಿರುವವರು ಪ್ರಸಾದವನ್ನು ಸೇವನೆ ಮಾಡಿ ತಾವೇ ಸ್ವತಃ ತಾಟನ್ನು ತೊಳೆದ್ಬಿಟ್ಟು ನೀಟಾಗಿ ತಂದು ಇಲ್ಲಿಡ್ತಾರೆ. ಮತ್ತೆ ತಿರ್ಗಾ ಭಕ್ತರು ತೊಗೊಂಡೋಗಿ ಪ್ರಸಾದದ ಕೌಂಟರ್ನಲ್ಲಿ ಇಡ್ತಾರೆ. ಇದು ನಮ್ಮ ಅಜ್ಜನ ಜಾತ್ರೆಯ ಒಂದು ಶಿಸ್ತು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ವೀಕ್ಷಕರೇ. ನೋಡಿ ಎಷ್ಟು ಶಿಸ್ತನ್ನು ಇಲ್ಲಿ ಕಾಪಾಡ್ಕೊಳ್ತಾ ಇದ್ದಾರೆ. ಈಗ ಸರಿಯಾಗಿ 10 ಗಂಟೆ ಆಗಿದೆ. 10 ಗಂಟೆ, ರಾತ್ರಿ 10 ಗಂಟೆ, ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಅಲ್ಲ, ರಾತ್ರಿ 10 ಗಂಟೆ ಆದರೂ ಸಹಿತ ಇವಾಗ ಜಾತ್ರೆಯಾಗಿ 10 ದಿನ ಆಯಿತು. 10 ದಿನ ಆದರೂ ಸಹಿತ ಅಜ್ಜನ ಜಾತ್ರೆಯ ಗದ್ದಲ ಇನ್ನೂ ಕಡಿಮೆ ಆಗಿಲ್ಲ ವೀಕ್ಷಕರೇ. ಆರಾಮಾಗಿ ಬನ್ನಿ, ಬರುವಂತಹ ಅಜ್ಜನ ಜಾತ್ರೆಗೆ ಬರುವಂತಹ ಭಕ್ತರು ಆರಾಮಾಗಿ ಬನ್ನಿ. ಯಾಕಂದ್ರೆ ಬಸ್ಸುಗಳು ತುಂಬ ಗದ್ದಲದಲ್ಲಿ ಬರ್ತವೆ, ಭಾಳಷ್ಟು ಜನ ಬರ್ತಾರೆ. ಆವಾಗ ಗದ್ದಲದಲ್ಲಿ ನೀವು ಬರೋಕೆ ಹೋಗಬೇಡಿ, ಇನ್ನೂ ಆರಾಮಾಗಿ ಬರ್ರಿ. ಇನ್ನೂ ಒಂದು ತಿಂಗಳ ತನಕ ಜಾತ್ರೆ ಇರುತ್ತೆ. ಆ ಜಾತ್ರೆಗೆ ಭಕ್ತ ಸಾಗರ ಇನ್ನೂ ಕೌಂಟ್ರ್ ತುಂಬಿ ತುಂಬಿ ಹರಿದು ಬರ್ತಾ ಇದೆ. ರಾತ್ರಿ 10 ಆದರೂ ಇನ್ನೂ ಪ್ರಸಾದ ಸೇವನೆ ಮಾಡ್ತಕ್ಕಂಥದ್ದು ಮುಗಿದಿಲ್ಲ, ಮುಗಿಯೋದಿಲ್ಲ. ಆರಾಮಾಗಿ ಬರ್ರಿ. ನೋಡ್ರಿ, ಇಲ್ಲಿ ಮಿತವಾಗಿ ನೀರನ್ನು ಬಳಸಿ, ಹಾಗೆ ಊಟವನ್ನು ಸೇವನೆ ಮಾಡುವಾಗ ಒಂದು ಸ್ವಲ್ಪ ಪ್ರಸಾದ ಏನಾದ್ರು ಉಳೀತು ಅಂದರೆ ನಮ್ಮ ಒಂದಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಪ್ರಸಾದವನ್ನು ದಯವಿಟ್ಟು ಅಜ್ಜನ ಮಾತಿನಂತೆ ನೋಡಿ ಎಷ್ಟು ಚೆನ್ನಾಗಿ ಅವರು ಶಿಸ್ತನ್ನು ಪಾಲನೆ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ ಈ ಮಕ್ಕಳು, ದಯವಿಟ್ಟು ಭಕ್ತರೇ ಪ್ರಸಾದವನ್ನು ಉಳಿಸ್ಬೇಡಿ, ತಾಟಲ್ಲಿ ಉಳಿಸ್ಬೇಡಿ, ಸಂಪೂರ್ಣವಾಗಿ ನಿಮಗೆ ಎಷ್ಟು ಬೇಕೋ ಪ್ರಸಾದ ಅಷ್ಟೇ ಸೇವನೆ ಮಾಡಿಕೊಂಡು ನೀವು ಊಟ ಮಾಡಿ ಅಂತ ಹೇಳ್ತುವಂಥ ಶಿಸ್ತನ್ನು ಮಾಡ್ತಕ್ಕಂತಹ ಮಕ್ಕಳು ಇವರು. ಅಪ್ಪಿ, ನಿಮ್ಮ ಕೆಲಸ ಏನು?
ಸರ್ ನಮ್ಮ ಕೆಲಸ ಸರ್ ಪ್ರಸಾದ ಎಲ್ಲ ವೇಸ್ಟ್ ಮಾಡೋದ್ರಿ, ಕಾಪಾಡ್ಬೇಕು ರೀ
ಇಲ್ಲಿ ಹಾಂ, ವೆರಿ ಗುಡ್. ಹಾಂ ಹಾಂ ಹಾಂ, ವೆರಿ ಗುಡ್. ನೀವೇನು ಕೆಲಸ ಮಾಡ್ತಾ ಇದ್ದೀರಿ?
ಆ ರೈಸ್ ತಗೊಂತೀರಿ ಸರ್, ಅವು ಇದು ಮಾಡ್ತೀವಿ ತಡೆ ಅಂತೀವಿ ಸರ್.
ಹಾಂ ಹಾಂ ಹಾಂ, ಪ್ರಸಾದವನ್ನ ಕೆಡಿಸ್ಬಾರ್ದು.
ಅಂತ ಅಲ್ಲಿ ಸ್ವಲ್ಪ ಹಾಕಂತಿರ್ತೀರಿ, ತಾವು ಜಾಸ್ತಿ ಹಾಕ್ಸ್ಕೊಂಬಂದು ವೇಸ್ಟ್ ಮಾಡ್ತಾರೆ.
ಇದನ್ನೆಲ್ಲ ಯಾರು ಹೇಳ್ಕೊಟ್ರು ನಿಮ್ಗೆ?
ಇದೆಲ್ಲ ನಮ್ಮ ನೋಡ್ತಿದ್ರಿ ಸರ್, ಇಲ್ಲ ರೈಸ್ ಎಲ್ಲ ಚಲೋ.
ಕಷ್ಟಪಡ ನೋಡಿ ಇದಾಯ್ತು ಸರ್.
ಹಾಂ ಹಾಂ ಹಾಂ
ಬಡವ್ರ ಮಕ್ಳಿಗೆ ಸ್ಕೂಲ್ ಕಟ್ಟಿ ಕಳ್ಸಿದ್ರು. ಆ ಕಾಲೇಜ್ ಹಾಸ್ಟೆಲ್ ಎಲ್ಲ ಮಾಡಿದ್ರು ಸರ್.
ಹಾಂ,
ಮತ್ತು ಅಜ್ಜನ ಜಾತ್ರೆ ಎನಿ ಟೈಮ್ ಊಟ ಇರ್ತಾರೆ, ಕೆಡಿಸ್ಬಾರ್ದು.
ಅಜ್ಜನ ಜಾತ್ರೆ ಒಳಗೆ ಪ್ರಸಾದ ಕೆಡಿಸ್ಬಾರ್ದು ಅನ್ನೋದು. ಹಾಂ
ಇದೈತೆ ಸರ್. ಇನ್ನೊಬ್ರು ಆಗುತ್ತೆ ಸರ್, ಇನ್ನೊಬ್ರಿಗೆ ಆಗುತ್ತೆ ಸರ್.
ಹಾಂ ಹಾಂ, ಓ, ಇನ್ನೊಬ್ರು ಊಟ ಮಾಡ್ತಾರೆ ಅಂತ.
ಹಾಂ,
ಹ್ಞೂ ಹ್ಞೂ ನೋಡ್ರಿ, ಇಷ್ಟೊತ್ತಿನಾಗನು ನೀವು 10 ಗಂಟೆ ಆದ್ರೂ ಸೇವೆ ಮಾಡಕತ್ತಿರ್ಲಿ, ಇದ್ರ ಬಗ್ಗೆ ನೀ ಏನು ಹೇಳ್ತೇಪ್ಪ?
ನಾವು ಅಜ್ಜ ಮಠದಾಗ ಕಲ್ತೀವಿ ಸರ್.
ಹೇಳ್ ಪುಟ್ಟ.
ಸರ್. ನಾವು ಅಜ್ಜನ ಭಕ್ತರು ಸರ್ ನಾವೆಲ್ಲ ರೀ.
ಹ್ಞೂ, ಅಜ್ಜನ್ ಭಕ್ತರು.
ಅದಕ್ಕೆ ಸರ್ ಸೇವೆ ಮಾಡ್ತೀವಿ ಅಜ್ಜನ ಸರ್.
ಹಾಂ ಹಾಂ, ಹಾಂ, ಏನು ಓದ್ತಾ ಇದ್ದೀರಿ?
Sir first PUC sir.
First PUC. Okay, ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಸೇವೆ ಮಾಡಿ ಮುಂದೆ ಬರ್ರಿ. ನಮಸ್ಕಾರ.
ಆಯ್ತು ಸರ್, thank you sir.
ಪ್ರಿಯ ವೀಕ್ಷಕರೇ, ರಾತ್ರಿ 10:20 ಆಗಿದೆ. ಗವಿಸಿದ್ದೇಶ್ವರ ಅಜ್ಜನ ಜಾತ್ರೆಯಲ್ಲಿ ಇನ್ನೂ ಭಕ್ತರು ಬರ್ತಾನೆ ಇದ್ದಾರೆ, ಪ್ರಸಾದವನ್ನು ಸೇವನೆ ಮಾಡ್ತಾ ಇದ್ದಾರೆ. ನಿಮ್ಗೆ ಈಗ ಕಣ್ಣಾರೆ ತೋರಿಸ್ತಾ ಇದ್ದೇನೆ. ಭಾಳಷ್ಟು ದೂರದ ಊರುಗಳಿಂದ ಇನ್ನೂ ಭಕ್ತರು ಬರ್ತಾನೆ ಇದ್ದಾರೆ, ಅಜ್ಜನ ಜಾತ್ರೆಯನ್ನು ನೋಡಲಿಕ್ಕೆ ಬರ್ತಾನೆ ಇದ್ದಾರೆ. ಇವತ್ತು ತಾರೀಕು 15/1/2026. ವೀಕ್ಷಕರೇ, ಈ ಜಾತ್ರೆ ಇನ್ನೂ ತಿಂಗಳಾನುಗಟ್ಟಲೆ ಇರ್ತದೆ. ಈ ಜಾತ್ರೆ ಇನ್ನೂ ನಡೀತಾ ಇರ್ತದೆ. ರಾತ್ರಿ 10:20 ಆಗಿದೆ. ಈಗ ಇನ್ನೂ ಭಕ್ತರು ಪ್ರಸಾದವನ್ನು ಸೇವನೆ ಮಾಡ್ತಾ ಇದ್ದಾರೆ. ಅಜ್ಜರ, ನೀವು ಯಾವ ಊರಿಂದ ಬಂದಿರಿ?
ನಾವು ಖಾನಾ ಹೊಸಳ್ಳಿ.
ಖಾನವಸಳ್ಳಿ, ಅಲ್ಲಿಂದ ಬಂದಿರಿ?
ಹ್ಞೂ, ಕೂಡ್ಲಿಗೆ ಆ ಕಡೆ. ಹ್ಞೂ, ಅಲ್ಲಿಂದ ಬಂದ್ವಿ.
ಹಾಂ ಹಾಂ ಹಾಂ. ಜಾತ್ರೆಗೆ ಬಂದಿದ್ರಾ?
ಇಲ್ಲ, ಇವು ಬಂದು ವರ್ಷ ಬರ್ತೀವಿ.
ಏನು ಇವತ್ತ ಬಂದಿರಿ?
ಇಲ್ಲಿ ಬಂದ್ರದ್ದು ಇವತ್ತು.
ಇವತ್ತು ಬಂದಿರಿ?
ವರ್ಷ ಬಂದು ಹೋಗ್ತೀವಿ ನಾವು.
ಹಾಂ ಹಾಂ.
ಅಂದರೆ ನಾವು ಮುಂಜಾನೆ 9:30 ಬಿಟ್ಟಿವಿ.
ಯಾವಾಗ ಬಂದ್ರಿ ಊರಿಂದ? ಹಾಂ ಹಾಂ ಹಾಂ. ಈಗ ಬಂದ್ರಾ?
ಈ ಬಂದು ಮಾಡ್ಕೊಂಡು ಟಿಂಪ ತಂದೀವ, ಪ್ರಸಾದ ತಗೊಂಡು ಹೋಗೋಣ.
ನೋಡಿ. ಹಾಂ, ಓ, ಗಾಡಿ ಮಾಡ್ಕೊಂಬಂದಿರಿ.
ಹೌದೌದು.
ಯಾರ್ಯಾರು ಬಂದಿರಿಪ್ಪ?
ಭಾಳ ಜನ, ಒಂದು 30 ಜನ ಬಂದೀವಿ ನಮ್ಮದು
30 ಜನ ಗಾಡಿ ಮಾಡ್ಕೊಂಡ ಬಂದಿರಿ.
ಟಿಂಪ.
ಖುಷಿ ಆಯ್ತಾ ಜಾತ್ರೆ ನೋಡಿ?
ಖುಷಿ ಅಂಬೋದೇನು ರೀ.
ಈಗ ನೋಡ್ರಿ, 10:30 ಆಗಕ್ಕೆ ಬಂದಿದೆ, ಇನ್ನೂ ಭಕ್ತರು ಊಟ ಮಾಡ್ತಾ ಇದಾರಲ್ಲ, ಏನಂತ
ಹೌದು, ಇನ್ನೂ ಒಳ್ಳೆ ಇದು ನೋಡ್ತಕ್ಕದ್ದು, ಇದು ಆಶ್ಚರ್ಯ ಆಗ್ತದೆ, ಇದು ಆಶ್ಚರ್ಯ ಆಗುತ್ತೆ.
ಆಶ್ಚರ್ಯ ಆಗುತ್ತೆ. ಏನು ನಿಮ್ಮ ಹೆಸರು?
ನಾಗರಾಜ.
ಓಕೆ, thank you ಅಪ್ಪ, ನಮಸ್ಕಾರ.